ಯಲಬುರ್ಗಾದಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಭಾರತವನ್ನೇ ಒಗ್ಗೂಡಿಸಿದ ಶ್ರೇಯಸ್ಸು ಪತ್ರಿಕೆಗಳಿಗಿದೆ ಸಲ್ಲುತ್ತದೆ ಮತ್ತು ಕೂಡ ದೇಶದ ಅಭಿವೃದ್ಧಿಗೆ ಪತ್ರಿಕೆಗಳ ಪಾತ್ರ ಬಹಳ ಮಹತ್ವಪೂರ್ಣವಾಗಿದೆ ಎಂದು ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಹೇಳಿದರು. ಹೌದು, ಪಟ್ಟಣದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಸಭಾಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ತಾಲೂಕಾ ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾ ದಿನಾಚರಣೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪತ್ರಕರ್ತರಿಗೆ ಸಾಮಾಜಿಕ ಭದ್ರತೆ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರಲ್ಲಿ ಸರ್ಕಾರ ಮೀನಾಮೇಷ ತೋರುತ್ತಿರುವುದು ಪತ್ರಕರ್ತರಿಗೆ ಮಾಡಿದ ಮೋಸ ಎಂದರು. ತಾಲೂಕಲ್ಲಿ ಅಷ್ಟೇ ಅಲ್ಲದೆ ಕರ್ನಾಟಕ ನಗರದ ಪಟ್ಟಣ, ಗ್ರಾಮೀಣ ಹೀಗೆ ಎಲ್ಲಾ ಕಡೆ ಪತ್ರಕರ್ತರು ಬಹಳಷ್ಟು ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ. ಕೂಡಲೇ ಮುಖ್ಯಮಂತ್ರಿಗಳು ಪತ್ರಕರ್ತರ ಧ್ವನಿ ಸಂಘದ ಪದಾಧಿಕಾರಿಗಳಿಗೆ ಸರ್ಕಾರ ಮನ್ನಣೆ ನೀಡುವುದಲ್ಲದೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು, ಇಲ್ಲವಾದಲ್ಲಿ ಸರ್ಕಾರದ ವಿರುದ್ಧ ನ್ಯಾಯಾಂಗದ ಮೊರೆ ಹೋಗುವುದಾಗಿ ಹೇಳಿದರು. ಜಿಲ್ಲಾ ವಾರ್ತಾಧಿಕಾರಿ ಗವಿಸಿದ್ದಪ್ಪ ಹೊಸ್ಮನಿ ಮಾತನಾಡಿ, ಪತ್ರಕರ್ತರು ಯಾವುದೇ ವಿಷಯವಾಗಲಿ ಸಮಾಜಕ್ಕೆ ಬಿತ್ತರಿಸ್ತಾರೆ, ನೈಜತೆಗೆ ಹೆಚ್ಚು ಒತ್ತು ನೀಡಿ ಪ್ರಸಾರ ಮಾಡುವ ಕೆಲಸದಲ್ಲಿ ನಿರತರಾಗಬೇಕು. ಪತ್ರಕರ್ತರು ಅಭಿವೃದ್ಧಿಗೆ ಪೂರಕವಾದ ಹೊಸ ವಿಚಾರಗಳನ್ನ ಪ್ರತಿದಿನ ಹೊತ್ತು ತರಬೇಕು. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ನಾವು ಪತ್ರಿಕೋದ್ಯಮವನ್ನ ನೋಡ್ತಿದ್ದೇವೆ. ಸಾಮಾಜಿಕ ನ್ಯಾಯದ ಪರವಾಗಿ ಹಾಗೂ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸುವಲ್ಲಿ ಪತ್ರಕರ್ತರು ಕಾರ್ಯೋನ್ಮುಖರಾಗಬೇಕಂತ ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘದ ತಾಲೂಕಾಧ್ಯಕ್ಷ ಶ್ರೀಕಾಂತ್ ಗೌಡ ಮಾಲಿ ಪಾಟೀಲ್, ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಹಡಪದ್, ಉಪಾಧ್ಯಕ್ಷ ಹುಸೇನ್ ಸಾಬ್ ಮೋತಖಾನ್, ಪತ್ರಕರ್ತರಾದ ವಿಎಸ್ ಶಿವಪ್ಪಯ್ಯನಮಠ, ನೀಲಪ್ಪ ಖಾನಾವಳಿ, ಬಸವರಾಜ್ ಮುಂಡರಗಿ, ಶ್ರೀಕಾಂತ್ ಅಂಗಡಿಗಿ, ಬಸವರಾಜ್ ಮುಂಡರಗಿ, ಸಿ ಆದಿ, ಬಸವರಾಜ್ ಕಳಕಪ್ಪನವರ್, ಶಾಮಿದ್ ಸಾಬ್ ತಳಕೆರೆ, ಎಸ್ಕೆ ದ್ಯಾನಕೈ, ಮೌನೇಶ್ ವಜ್ರಬಂಡಿ ಹಾಗೂ ಮೊರಾರ್ಜಿ ದೇಸಾಯಿ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. C Adi, NKS TV4 news bureau, Yelburga.
ಪತ್ರಕರ್ತರಿಗೆ ನಮ್ಮ ಧ್ವನಿ ಕಡೆಯಿಂದ 10,000 ರೂಪಾಯಿ ಅವ್ರ ಮನೆಗೆ ಪ್ರಾರಂಭ ಹಂತದಲ್ಲಿ ಮುಟ್ಟುತ್ತಾ, ಇದು ಮುಂದಿನ ದಿನ ದೊಡ್ಡ ಮಟ್ಟದಾಗ ಹೆಮ್ಮರವಾಗಿ ಯಾವುದೇ MLA ಸಚಿವರು ಇನ್ನೊಬ್ಬರನ್ನ ಕೇಳೋದು ಬೇಡ, ನಮಗೆ ನಾವೇ ಬೆಳಕು ಹಾಕೊಂಡ್ಬಿಟ್ಟು ಆ ರೀತಿ ನಮಗೆ ಆಸರ ಆಗಕ್ಕೆ ಈ ಒಂದು ಕ್ಷೇಮ ನಿಧಿ ನಾನು ಸ್ಥಾಪನೆ ಮಾಡ್ತೀನಿ. ಅದಕ್ಕೆ ಇಡೀ ರಾಜ್ಯದ ಎಲ್ಲ ಪತ್ರಕರ್ತರು ಧೈರ್ಯವಾಗಿ ಮುನ್ನುಗ್ಗಿ ಯಾವುದೇ ಕಾರಣಕ್ಕೆ ಒಂದು ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟು ಪತ್ರಿಕೋದ್ಯಮನ ನಿಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ಬೇಡಿ. ಯಾರೇ ಏನೇ ಮಾಡಿದ್ರು ನಿಸ್ವಾರ್ಥವಾಗಿ ವಾಸ್ತವಿಕ ನೆಲಗಟ್ಟಿನಲ್ಲಿ ಹೋಗಿ ನಿಮ್ಮ ಸ್ವಾರ್ಥಕ್ಕೆ ಬರೆದ್ಬಿಟ್ಟು ಅವ್ರನ್ನ ಟಾರ್ಗೆಟ್ ಇಟ್ಟು ಈ ಒಂದು ಉದ್ಯಮನ ಮಾಧ್ಯಮನ ಹಾಳು ಮಾಡಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿನ ಸಮಯಾವಕಾಶ ತಗೊಂಡಿದ್ದೀನಿ. ಇವತ್ತು ಪತ್ರಕರ್ತರಂದ್ರೆ ಯಾವ ಹೆಣ್ಮಕ್ಳು ಮದುವೆ ಆಗಕ್ಕೆ ರೆಡಿ ಇಲ್ಲ, ಅವರಿಗೆ ಭದ್ರತೆ ಇಲ್ಲ ಅನ್ನೋ ದೃಷ್ಟಿಯಲ್ಲಿ.
ಅದು ದಯಮಾಡಿ ಈ ಒಂದು ಸ್ಥಿತಿಗತಿಗಳನ್ನೆಲ್ಲ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೊಂಡ್ಬಿಟ್ಟು ನಾಲ್ಕೇ ದಿನ ನಾವು ಬದುಕಮನ ಧೈರ್ಯವಾಗಿ ನಾಲ್ಕು ಒಳ್ಳೆ ಕಾರ್ಯ ಮಾಡ್ತಾ ಜೀವನ ಸಾಕ್ಷಿ ಅಂದ್ಬಿಟ್ಟು ಈ ಒಂದು ಮಹತ್ತರವಾದಂತ ಜೀವನನ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನನ್ನನ್ನ ಬೆಂಗಳೂರಿಂದ ಇಲ್ಲಿಗೆ ಬರಮಾಡಿಕೊಂಡು ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯಮಾನ್ಯರಿಗೆ, ಮುಂಭಾಗದಲ್ಲಿರುವಂತ ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಹಾಗೂ ಅಕ್ಕ ತಂಗಿಯರಿಗೂ ವಂದಿಸುತ್ತಾ ನನ್ನ ಈ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಪತ್ರಕರ್ತರ ಯೋಗಕ್ಷೇಮವನ್ನ ವೃದ್ಧಿಗೊಳಿಸೋದಕ್ಕಾಗಿ, ಸದಾ ಅದನ್ನು ಕಾಪಾಡೋದಕ್ಕಾಗಿ ಈ ಒಂದು ಸಂಘಟನೆಯನ್ನ ಪ್ರಾರಂಭವನ್ನು ಮಾಡಿ ಅದರ ಅಡಿಯಲ್ಲಿ ಅನೇಕ ಪತ್ರಕರ್ತರ ಬದುಕನ್ನ ಅವರಿಗೆ ತಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ.
ಪತ್ರಿಕೆಗಳಂತಂದ್ರೆ ಬಹಳಷ್ಟು ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ ಈ ರಾಜ್ಯ ಮಟ್ಟದ ಪತ್ರಿಕೆಗಳಷ್ಟೇ ಪತ್ರಿಕೆಗಳನ್ನುವಂಥ ಸ್ಥಿತಿ ಇದೆ. ಆದರೆ ಸ್ಥಳೀಯ ಪತ್ರಿಕೆಗಳಿಗೆ ಪತ್ರಿಕೆಗಳಿದಾವು, ಪ್ರಾದೇಶಿಕ ಪತ್ರಿಕೆಗಳಿದಾವು ಅನ್ನುವಂತಹ ಮಾಹಿತಿ ಬಹಳ ಜನರಿಗಿಲ್ಲ. ಆದರೆ ನಾನು ಈ ಸಂದರ್ಭದಲ್ಲಿ ಏನು ಹೇಳಿಕ್ ಬಯಸ್ತೇನೆ ಅಂತಂದ್ರೆ, ಇವತ್ತು ನಾನು ಆಗಲೇ ಹೇಳಿದ್ನಲ್ಲ, ಈ ರೀತಿ ಮಕ್ಕಳು, ಈ ರೀತಿ ಶಾಲೆಯಲ್ಲಿರುವಂಥ ಶಿಕ್ಷಕರ ಸಹಕಾರ ತಗೊಂಡು ನಾವು ಸ್ಥಳೀಯ ಪತ್ರಿಕೆಯನ್ನು ವಿಶೇಷವಾಗಿ ರೂಪಿಸ್ಬೋದು. ಒಂದು ಪ್ರಕಟಣೆಯನ್ನು ಕೊಡ್ಬೋದು ನಾವು ಸ್ಥಳೀಯ ಪತ್ರಿಕೆಯಿಂದ. ಈ ವಾರ ನಾವು ಈ ಶಾಲಾ ಮಕ್ಕಳ ಕವಿತೆಗಳನ್ನು ಪ್ರಕಟ ಮಾಡ್ತೀವಿ, ಈ ವಾರ ನಾವು ಯಲಬುರ್ಗಾ ತಾಲೂಕಿನ ವಿಷಯಗಳ ಬಗ್ಗೆ ನಾವು ಪ್ರಕಟ ಮಾಡ್ತೀವಿ ಅಂತ ಪ್ರಕಟಣೆ ಕೊಟ್ಟರೆ ಬೇಕಾದಷ್ಟು ಕವಿತೆಗಳು ಬರ್ತವೆ, ಬೇಕಾದಷ್ಟು ಲೇಖನಗಳು ಬರ್ತವೆ. ಆ ಥರದ ಲೇಖನಗಳನ್ನ, ಆ ಥರ ಕವಿತೆಗಳನ್ನ ಇಟ್ಕೊಂಡು ನಾವು ಒಂದು ಸಣ್ಣ ಪತ್ರಿಕೆಯನ್ನು ರೂಪಿಸ್ಬೋದು. ಆ ಥರ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಹಿಂಗಾಗಿ ಇಲ್ಲಿರುವಂತಹ ಬಹಳಷ್ಟು ಜನ ಪತ್ರಕರ್ತರು ಸಣ್ಣ ಸಣ್ಣ ಪತ್ರಿಕೆಗಳ ವರದಿಗಾರರಾಗಿದ್ದಾರೆ, ಸಂಪಾದಕರಾಗಿದ್ದಾರೆ. ಹೀಗಾಗಿ ನಾ ಈ ಮಾತನ್ನು ಹೇಳ್ತಾ ಇದ್ದೇನೆ. ನಮ್ಮಲ್ಲಿ ಒಂದು ಸ್ವಲ್ಪ ಪ್ರಯೋಗಶೀಲತೆ ಬೇಕು. ನಾವು ಪತ್ರಿಕೆಯನ್ನ ಬೇರೆ ಬೇರೆ ಪ್ರಯೋಗಗಳ ಮೂಲಕ ರೂಪಿಸಿದಾಗ ಖಂಡಿತ ಜನ ಓದ್ತಾರೆ. ಕೊಪ್ಪಳ ಜಿಲ್ಲೆ ಹಿಂದುಳಿದ ಜಿಲ್ಲೆ ಅನ್ನುವಂಥ ಒಂದು ಹಣೆಪಟ್ಟಿಯನ್ನು ಕಟ್ಟಿಕೊಂಡಿದೆ. ಆದರೆ ನಮ್ಮಲ್ಲಿ ಪ್ರತಿಭೆಗೆ ಕೊರತೆ ಇಲ್ಲ, ಬಹಳಷ್ಟು ಜನ ಪ್ರತಿಭಾನ್ವಿತರಿದ್ದಾರೆ. ಆದರೆ ನಾವು ಒಂದು ಹೊಸ ಪ್ರಯೋಗ ಮಾಡಲಿಕ್ಕೆ ಮುಂದಾಗಬೇಕಷ್ಟೆ.